ಹಾಯ್, ನಾನು ನಿಮ್ಮ ಪ್ರೀತಿಯ ಸುದರ್ಶನ್ ಮಾಡುವ ನಮಸ್ಕಾರಗಳು. ಆಗಸ್ಟ್ ಇಪ್ಪತ್ತೇಳರಂದು ಕೆ ಪಿ ಎಸ್ ಸಿ ನಡೀತಿರತಕ್ಕಂತಹ ಗೆಜೆಟೆಡ್ ಪ್ರೊಬೇಷನರ್ಸ್ ಎಕ್ಸಾಮಿನೇಷನ್ಗೆ ಕನ್ನಡದ ವಿದ್ಯಾರ್ಥಿಗಳಿಗೆ ಕೆ ಪಿ ಎಸ್ ಸಿ ಮಲತಾಯಿ ಧೋರಣೆಯನ್ನು ಮಾಡಿದೆ. ಯಾಕಂದರೆ ಸುಮಾರು ಐವತ್ತೆಂಟು ಪ್ರಶ್ನೆಗಳಲ್ಲಿ ಟ್ರಾನ್ಸ್ಲೇಷನ್ ಎರರನ್ನು ಮಾಡಿದೆ. ಅದು ಯಾವುದು ಚಿಕ್ಕ ಪುಟ್ಟ ಎರರ್ಸ್ ಅಲ್ಲ. ಇಂಗ್ಲೀಷಲ್ಲಿ fuse in an electric circuit is used to prevent excessive flow of current, a fuse is made up of using so material ಕೇಳಿದ್ದಾರೆ. ಇದೇ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಹೆಂಗಾಗಿದೆ ಅಂದರೆ, ವಿದ್ಯುತ್ ಪ್ರವಾಹದಲ್ಲಿ ವಿದ್ಯುತ್ನ ಹೆಚ್ಚಿನ ಹರಿವನ್ನು ತಡೆಯುವುದು ಫ್ಯೂಸ್ ಪ್ರವಾಹ, ಅದನ್ನು ಇದರಿಂದ ಮಾಡಲಾಗಿದೆ. ಅರೆ ಸ್ವಾಮಿ, K P S C secretary ಅಥವಾ ಚೇರ್ಮನ್ ಯಾರಾದರೂ ಈ ಪ್ರಶ್ನೆಯನ್ನು ಓದ್ತಿದ್ರೆ ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಆದರೂ ನಿಮ್ಗೆ ಅರ್ಥ ಆಯಿತು ಅಂತ ಹೇಳಿದ್ರೆ ಹೇಳಬೇಕು. ಸೊ ಇದು ಕೆ ಪಿ ಎಸ್ ಸಿ ಸ್ಪಷ್ಟನೆ ಏನಂತ ಹೇಳಿದ್ರೆ, ಗ್ರಾಜ್ಯುಯೇಟ್ಸ್ ಇದ್ದೀರಾ ನೀವು, ಕನ್ನಡದಲ್ಲಿ ಅರ್ಥ ಆಗಿಲ್ಲ ಅಂದರೆ ಇಂಗ್ಲೀಷಲ್ಲಿ ಓದಿ, ಎಸ್ ಫೈನ್. ಕನ್ನಡದಲ್ಲಿ ಅರ್ಥ ಆಗಿಲ್ಲ ಅಂದರೆ ಇಂಗ್ಲೀಷಲ್ಲಿ ಓದೋಣ. One question, two question, okay, ten questions human ಎರರ್ಸ್ಗೆ fine. ಆದರೆ ಇಷ್ಟು ಪ್ರಶ್ನೆನ ನಾನು ಕನ್ನಡದಲ್ಲಿ ಆ್ಯಸ್ ವೆಲ್ ಆ್ಯಸ್ ಇಂಗ್ಲೀಷಲ್ಲಿ, ಅದು ಪ್ರಶ್ನೆ ಪತ್ರಿಕೆ ಅನ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಪ್ಪತ್ತೆರಡು ಪುಟಗಳನ್ನ ಒಬ್ಬ ವಿದ್ಯಾರ್ಥಿ ಎರಡು ಅವರಲ್ಲಿ ಓದಿ ಅರ್ಥೈಸ್ಕೊಂಡು ಆನ್ಸರ್ ಮಾಡೋ ಅಷ್ಟರಲ್ಲಿ is it really possible? ಖಂಡಿತವಾಗಿ ಸಾಧ್ಯನೇ ಇಲ್ಲ. ಈ ನಿಟ್ಟಿನಲ್ಲಿ ಕುವೆಂಪುರವರು ಹೇಳ್ತಾರೆ, ಇಂಗ್ಲೀಷ್ ಕನ್ನಡಕ್ಕೆ ಕಬ್ಬಿಣದ ಸಲಾಕೆ, ಹಿಂದಿ ಕನ್ನಡಕ್ಕೆ ಕೊಡಲಿಯ ಕಾವು. ಆದರೆ ಕೆ ಪಿ ಎಸ್ ಸಿ ಕನ್ನಡವನ್ನು ಸಮಾಧಿ ಮಾಡಲು ಈ ಪರೀಕ್ಷೆಯಲ್ಲಿ ಹಠ ತೊಟ್ಟಂತೆ ತೋರಿಕೆಯಾಗಿದೆ. So this is really very bad. So ಈ ಮೂಲಕ ಯಾವ ಯಾವುದೇ ಪ್ರಶ್ನೆ ಇರಲಿ, ಗುಟೇಷನ್ ಟ್ರಾನ್ಸ್ಪಿರೇಷನ್ ಪುಲ್ಗೆ ಕಾರಣವಾಗಿದೆ. This is unacceptable. ಕೆಲವೊಂದು human errors are fine, unacceptable. ಹಾಗಾಗಿ ಮರುಪರೀಕ್ಷೆಯನ್ನು ನಡೆಸಲೇಬೇಕು. ಯಾವುದೇ ಕಾರಣಕ್ಕೂ ಗ್ರೇಸ್ ಮಾರ್ಕ್ಸ್ ಅಥವಾ ಇನ್ನೊಂದು ವಿಚಾರವನ್ನು ಈ ನಿಟ್ಟಿನಲ್ಲಿ ತರಬಾರ್ದು. ಗ್ರೇಸ್ ಮಾರ್ಕ್ಸ್ ಕೊಡ್ತೀರಾ ಅಂದರೆ ಯಾವ ಯಾವ ಲೆಕ್ಕದಲ್ಲಿ ಗ್ರೇಸ್ ಮಾರ್ಕ್ಸ್ ಕೊಡ್ತೀರಾ? ನೀವು ಯಾವ ಹುದ್ದೆಗೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾ ಇದ್ದೀರಾ? ಕರ್ನಾಟಕ ಆಡಳಿತಾತ್ಮಕ ಸೇವೆಯಲ್ಲಿ ಸೇವೆ ಸಲ್ಲಿಸಿ ಭಾರತೀಯ ಆಡಳಿತಾತ್ಮಕ ಸೇವೆ I A ಎಸ್ಗೆ ಪ್ರಮೋಟ್ ಆಗಿ ರಾಜ್ಯ ಹಾಗೂ ರಾಷ್ಟ್ರವನ್ನು ನಡೆಸ್ತಕ್ಕಂಥ ಅಧಿಕಾರಿಗಳನ್ನ ಆಯ್ಕೆ ಮಾಡ್ತಾ ಇರೋದು. ಇವರುಗಳಿಗೆ ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟು ಆಯ್ಕೆ ಮಾಡಿಕೊಂಡು ಓಕೆ ಎಕ್ಸಾಮ್ ನಡೆಸಿ, ವೆಲ್ ಎಲ್ಲಿ ಎಫಿಷಿಯನ್ಸಿಯನ್ನು ಹೆಂಗೆ ನೀವು ಜಡ್ಜ್ ಮಾಡೋಕ್ಕೆ ಸಾಧ್ಯ? It is really not possible. ಕನ್ನಡದ ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂಥ ಮೋಸ ಇದೊಂದೇ ಅಲ್ಲ, ಲಾಸ್ಟ್ ಟೈಮಲ್ಲೂ ಅಷ್ಟೇ ನೈಂಟಿ ಸಿಕ್ಸ್ ಸ್ಟೂಡೆಂಟ್ಸ್ ಇಂಗ್ಲೀಷ್ ಮೀಡಿಯಮಲ್ಲಿ ಸೆಲೆಕ್ಟ್ ಆಗಿದ್ದರೆ ಬರೀ ಟೆನ್ ಸ್ಟೂಡೆಂಟ್ಸ್ ಮಾತ್ರ ಕನ್ನಡ ಮೀಡಿಯಮಲ್ಲಿ ಸೆಲೆಕ್ಟ್ ಆಗಿದ್ದರು. ಸೊ ಈ ನಿಟ್ಟಲ್ಲಿ ಕನ್ನಡ ವಿದ್ಯಾರ್ಥಿಗಳಿಗೆ ಘೋರವಾದ ಅನ್ಯಾಯ ಆಗಿದೆ. ಸೊ ಮರುಪರೀಕ್ಷೆಯನ್ನು ನಡೆಸಲೇಬೇಕು. ವಿನೋಬಾ ಭಾವೆಯವರು ಕನ್ನಡವು ಭಾಷೆಗಳ ರಾಣಿ ಅಂತ ಹೇಳಿದರು. ಆದರೆ ಕೆ ಪಿ ಎಸ್ ಸಿ ತನ್ನ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ಭಾಷೆಯನ್ನು ಹಾಸ್ಯ, ಅಪಹಾಸ್ಯ ಹಾಗೂ ಅತ್ಯಾಚಾರವನ್ನು ಮಾಡಿದೆ. ಸೊ ಇದು ಯಾವುದೇ ಕಾರಣಕ್ಕೂ ಅಕ್ಸೆಪ್ಟ್ ಮಾಡ್ತಕ್ಕಂಥ ವಿಚಾರ ಅಲ್ವೇ ಅಲ್ಲ. ಈ ನಿಟ್ಟಲ್ಲಿ ಕನ್ನಡ ಪರದ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು ಆ್ಯಕ್ಟರ್ಸು, ಯಾವಾಗಲೂ ಕನ್ನಡ ಕನ್ನಡ ಅಂತ ಹೇಳ್ತಕ್ಕಂಥ ವಿಚಾರಧಾರಿಗಳು, ವಿಮರ್ಶಕರು, ಸಾಹಿತಿಗಳು ಎಲ್ಲರೂ ಒಗ್ಗೂಡಿ ಕೆ ಪಿ ಎಸ್ ಸಿಯಲ್ಲಿ ರಿಫಾರ್ಮ್ಸನ್ನು ತರಬೇಕು. ಕನ್ನಡದ ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಆಂಗ್ಸೈಟಿ ಆಗದೆ, ಬೇರೆ ಇನ್ನೊಂದು ತಲೆಗೆ ಹಾಕ್ಕೊಳ್ಳದೆ, ಓದಿ ಕುತ್ಕೊಂಡು ಕುತ್ಕೊಂಡು ಓದಿ ಪ್ರಾಪರಾಗಿ ಟೆಸ್ಟ್ ಸೀರೀಸ್ ಏನಾದರೂ ತಗೊಂಡು ನಿಮ್ಮ ಪ್ರಿಪ್ರೇಷನ್ನ ನೀವು ಮುಂದುವರಿಸಿ. ಈ ಎಕ್ಸಾಮ್ಗಾಗಿಲ್ಲ ಅಂದರೂ ಮುಂದಿನ ಎಕ್ಸಾಮ್ಗೆ ಅನುಕೂಲ ಆಗುತ್ತೆ. ಓದಿದ್ದು ಯಾವುದೇ ಕಾರಣಕ್ಕೂ ಲಾಸ್ ಅಂತೂ ಆಗಲ್ಲ. ಓಕೆ, ಸೊ ಈ ಸ್ಟೆಪ್ಸ್ನ ಯಾರ್ಯಾರು ತಗೋಬೇಕು? ಕನ್ನಡದ ಪರ ಸಂಘಟನೆಗಳು, ಕನ್ನಡದ ಹೋರಾಟಗಾರರು, ಸಾಹಿತಿಗಳು, ವಿಮರ್ಶಕರು, ನಮ್ಮ ಕನ್ನಡದ ಪ್ರಾಧಿಕಾರದ ಅಧ್ಯಕ್ಷರು, ಇವರೆಲ್ಲ ಈ ನಿಟ್ಟಿನಲ್ಲಿ ಕಿವಿಗೊಟ್ಟು ಕೆ ಪಿ ಎಸ್ ಸಿಯಲ್ಲಿ ರಿಫಾರ್ಮ್ಸ್ ತರಬೇಕು. ಹಾಗೂ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಅಪಾಯಿಂಟ್ಮೆಂಟ್ಸ್ ಆಗಬೇಕು ಅಂತ ಹೇಳಿದ್ರೆ ಈ ಚೇರ್ಮನ್ ಅಥವಾ ಸೆಕ್ರೆಟರಿಗಳು ಯಾವುದೇ ರಾಜಕೀಯ ಹಿನ್ನೆಲೆಯನ್ನು ಇರಬಾರ್ದು. ಕ್ಲೀನ್ ಅವರ ಬ್ಯೂರೋಕ್ರೆಟಿಕ್ ಕೆರಿಯರಲ್ಲಿ ಕ್ಲೀನ್ ಶೀಟ್ ಇರಬೇಕು. ಸೊ ಈ ನಿಟ್ಟಲ್ಲಿ ರಿಫಾರ್ಮ್ಸನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಹ ಖುದ್ದಾಗಿ ತಗೋಬೇಕು. ತಗೊಂಡು ಕನ್ನಡದ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಒಂದು ವಿಚಾರದಲ್ಲಿ ನಮ್ಮ Acharya I A S academy Kannada ಪರ ವಿದ್ಯಾರ್ಥಿಗಳ ಪರವಾಗಿ ಯಾವತ್ತೂ ನಿಂತಿರುತ್ತೆ. So all the best, thank you.